ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಒಂದು ವಿಚಾರ ಭಾಳ ಗಂಭೀರವಾಗಿ ಮಾಡ್ತಕ್ಕಂಥದ್ದು ನಾವು, ನೀವು, ಯುವಕರು ಎಲ್ಲರೂ. ಪ್ರಿಯ ಸ್ನೇಹಿತರೆ, ಯಾವಾಗ ನಾವು ನಮ್ಮ ಬೇಕಾದವರ ಜೊತೆ ಸಾಗುತ್ತಿರ್ತೀವಲ್ಲ, ಆವಾಗ ಅವರಿಗೆ ನಾವು ಅವರ ಜೊತೆಯಾಗಿ ಸಾಗುವುದು ಇರುಸು ಮುರುಸು ಆಗ್ತಿದೆ, ಇರುಸು ಮುರುಸು ಆಗ್ತಾ ಇದೆ ಅನ್ನೋದು ನಮಗೆ ಗೊತ್ತಾದಾಗ, let's stop the journey with them. Because see, ಏನಾಗ್ತಾ ಇದೆ ಅಂತಂದರೆ, ನಮ್ಮ ಅವಶ್ಯಕತೆ ಅವರಿಗೆ ಮುಗಿದು ಹೋಗಿರ್ತದೆ. ಅದಕ್ಕಾಗಿ ಅವರು ನಮ್ಮನ್ನು ಕಂಡ್ರೆ ಸ್ವಲ್ಪ ದೂರ ಇಡ್ತಕ್ಕಂಥದ್ದು ಅಥವಾ ನಿರಾಶಾದಾಯಕವಾಗಿ ಮಾತನಾಡ್ತಕ್ಕಂಥದ್ದು ಇದೆಲ್ಲ ಬರ್ತಿದ್ದಲ್ಲ, ಇದು ನಮ್ಮ ಅವಶ್ಯಕತೆ ಅಲ್ಲಿಲ್ಲ ಅಂತ. ನೋಡಿ, ಯಾವಾಗಲೂ ನಮ್ಮ ಅವಶ್ಯಕತೆ ಎಲ್ಲಿವರೆಗೆ ಅಂಥವರಿಗಿರುತ್ತದೋ ಅಲ್ಲಿವರೆಗೆ ಮಾತ್ರ ಜರ್ನಿ ಮಾಡ್ತಾರೆ. ಅದರ ನಂತರ ಅವರು ಮತ್ತೆ ನಮ್ಮನ್ನು ಬಿಟ್ಟು ಮುಂದೆ ಸಾಗಕ್ಕೆ ಪ್ರಯತ್ನ ಮಾಡಿದಾಗ, ನಾವು ಬೆಂಬಿಡದೆ ಬೆನ್ನತ್ತಿದಾಗ ಅವರಿಗೆಲ್ಲ ಒಂದು ಕಡೆ ನೋವಾಗ್ತದೆ, ಎಲ್ಲ ಒಂದು ಕಡೆ ನಮ್ಮ ಬಗ್ಗೆ ಜಿಗುಪ್ಸೆ ಬೇಸರಗಳು ಮೂಡಿ ನಮ್ಮನ್ನು ಒಂದು ಬೇರೆ ರೀತಿಯಲ್ಲಿ ಕಾಣುವಂಥ ಒಂದು ಪರಿಸ್ಥಿತಿಗಳು ಬಂದ್ಬಿಡ್ತವೆ. ಅದೆಲ್ಲ ಆಗುವುದರೊಳಗೆ ನಮ್ಮನ್ನು ನಾವು ಅರ್ಥಕೊಂಡು ಸೂಕ್ಷ್ಮತೆಯನ್ನು ಗಮನಿಸಿ ನಾವು ನಮ್ಮ ಜರ್ನಿಯನ್ನು ಅವರೊಟ್ಟಿಗೆ ಸ್ಟಾಪ್ ಮಾಡಿ, ಅವರು ಸ್ವಚ್ಛಂದವಾಗಿ ಬದುಕಲಿ, ಅವರ ಸ್ವಾತಂತ್ರ್ಯಕ್ಕೆ ನಾವು ಅಡ್ಡಿ ಆಗೋದು ಬೇಡ ಅಂತ ಹೇಳಿ ನಾವು ಹಿಂದೆ ಉಳ್ಕೊಳ್ಳೋದು ಭಾಳ ಉತ್ತಮ. Because of ನಾನು ತುಂಬ ಪ್ರೀತಿ ಕೊಟ್ಟೆ, ಅದು ಕೊಟ್ಟೆ ಅಂತ ಹೇಳ್ತಾ ಕಾರಣಗಳನ್ನು ಹೇಳಿ ಹೇಳಿ ಅವರಿಗೆ ನೋವುಗಳನ್ನು ಕೊಡೋದಕ್ಕಿಂತ ಅವರಿಗೆ ಸಾಕು ಅಂತ ಅನಿಸಿದಾಗ ಮಾತ್ರ ತಾನೇ ನಮ್ಮನ್ನು ಬಿಟ್ಟು ಮೂವ್ ಆಗ್ತಾ ಇರೋದು. ಸೊ ಅಂಥವ್ರನ್ನು ನಾವು ಕಟ್ಟಿ ಹಾಕಲಿಕ್ಕೆ ಯಾವತ್ತೂ ಹೋಗಬಾರ್ದು. ಏನಂತಾರೆ ಬಂಧುಗಳೇ? ಸೊ ಇದು ತುಂಬ ಕಾರಣಗಳ ಕೊಟ್ಟು ಅವರನ್ನು ಕಟ್ಟಿ ಹಾಕ್ತಕ್ಕಂಥ ಕೆಲಸ ಮಾಡಿದಾಗ ಯಾವತ್ತೂ ನಿಲ್ಲದಲ್ಲ. ನಾವು ದೈಹಿಕವಾಗಿ ಕಟ್ಟಿ ಹಾಕ್ಬಹುದೇ ಹೊರತು ಮಾನಸಿಕವಾಗಿ ಅವರು ಇನ್ಯಾರತ್ತಲೋ ಸಾಗಿ ಹೋಗ್ಬಿಟ್ಟಿರ್ತಾರೆ ಅಥವಾ ಇನ್ನು ಯಾವುದರತ್ತಲೋ ಗಮನ ಹರಿಸ್ಬಿಟ್ಟಿರ್ತಾರೆ. ಯಾವತ್ತು ಮನಸ್ಸನ್ನು ಹಿಡಿದಿಡಲಿಕ್ಕೆ ಆಗದೇ ಇರತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಮನಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ಳದೆ ಬದುಕೋದು ಬದುಕಲ್ಲ, ಪ್ರೀತಿಯಲ್ಲ, ಅದು ಅನುರಾಗವಂತೂ ಮೊದಲೇ ಅಲ್ವೇ ಅಲ್ಲ, ಅಲ್ವಾ ಬಂಧುಗಳೇ? ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.